ಒಂದು ಹೀರೋ ಫಿಲಮ್ ಹಿಟ್ಟಾದ್ರೆ ಅವ್ರದ್ದು ಮಾರ್ಕೆಟ್ ಮೇಲೆ ಹೋಗುತ್ತಲ್ವಾ? ಅದೇ ಸೇಮ್ ಹುಡುಗಿಯರಿಗೆ ಯಾಕೆ ಮಾಡ್ತಾ ಇಲ್ಲ? ಯಾಕೆ ಬರೀ ಆಕ್ಟ್ರೆಸಸ್ ಮಾತ್ರ ಪಪೆಟ್ಸ್? ಸೊ ಇದೆಲ್ಲ ಕೇಳಬೇಕು. ಯಶ್ ಅವ್ರು ಇರ್ಬೋದು, ರಕ್ಷಿತ್ ಅವ್ರು ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು. ಸತ್ಯ ಹೇಳಿದ್ರೇನೋ ಪ್ರಾಬ್ಲಮ್, ಸುಳ್ಳು ಹೇಳಿದ್ರೂ ಪ್ರಾಬ್ಲಮ್.
ಕಾಂಟ್ರವರ್ಸಿ ಆದಮೇಲೆ ಇದ್ದಕ್ಕಿದ್ದಂಗೆ ಸಿನಿಮಾ ಅವಕಾಶಗಳು ಕಮ್ಮಿ ಆಯಿತು.
ಎಷ್ಟೊಂದು ಜನಕ್ಕೆ ಅದ್ರ ಬಗ್ಗೆ ಸತ್ಯನೇ ಗೊತ್ತು. ಅವ್ರು ಬೇರೆ ಭಾಷೆಗೆ ಹೋದಾಗ, ಓಹ್ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಹೊಟ್ಟೋದ್ರು, ಮೋಸಕರು, ಮೋಸ ಮಾಡ್ತಾ ಇದಾರೆ, ವಂಚನೆ ಇವರೆಲ್ಲ. ನನ್ನ ಚೈಲ್ಡಿಶ್ನೆಸ್ ಅಂತ ಹೇಳ್ಬೋದು. ಇಲ್ಲಿ ಫಸ್ಟ್ ಫಿಲಮ್ಗೆ ಎಷ್ಟು ಪೇ ಮಾಡ್ತಾರೋ ಸೆಕೆಂಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಥರ್ಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಫೋರ್ತ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ.
ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ kreem ಸಿನಿಮಾದ ನಟಿ samyuktha hegde ಇದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ್ ಮೇಡಮ್. ಈ kreem ಸಿನಿಮಾ ಬಗ್ಗೆ ಮಾತಾಡಬೇಕು. ಈ ಸಿನಿಮಾದ್ರ ಬಗ್ಗೆ ನಾನು ವಿಷಯಗಳನ್ನು ತಿಳ್ಕೊಂತ ಒಂದು ವಿಡಿಯೋ ನೋಡಿದೆ. ಡೈರೆಕ್ಟರ್ ಹೇಳ್ತಾ ಇದ್ರು, ಈ ಸಿನಿಮಾಗೆ ನೀವು ಬರೀ ಬೆವರು ಸುರಿಸಿಲ್ಲ, ರಕ್ತ ಸುರಿಸಿದ್ದೀರಾ ಅಂತ.
ಓಂ ನಮಃ ಶಿವಾಯ. ರಕ್ತ ಸುರ್ಸಿದೀನೋ ಇಲ್ವೋ, ಅದೇ ಇವಾಗ ಇವಾಗಷ್ಟೇ ನಾವು ಒಬ್ರ ಜೊತೆ ಮಾತಾಡ್ತಾ ಇದ್ದೆ. ನಾವು 2 ವರ್ಷ ಕಳೆದಿದ್ದೀವಿ ಸಿನಿಮಾ ಮಾಡೋದಕ್ಕೆ. ನಾವು ತುಂಬ ಕಷ್ಟಪಟ್ಟಿದ್ದೀವಿ. ನಾನು ಕಾಲು ಮುರ್ಕೊಂಡಿದ್ದೀನಿ, ಸರ್ಜರಿ ಆಗಿದೆ. ಅದೇ ಥಿಯೇಟರಿಗೆ ಬಂದಾಗ ಇದೆಲ್ಲ ಮ್ಯಾಟರ್ ಆಗಲ್ಲ. ಸಿನಿಮಾ ಎರಡು ಅವರ್ ಏನು ನಡೆಯುತ್ತೆ ಸಿನಿಮಾ ಅಷ್ಟೇ ಮ್ಯಾಟರ್ ಆಗೋದು.
ಹೌದು.
ಸೊ ನಾನು ಅಷ್ಟೇ ಹೇಳ್ಬೋದು, ಬೆವರು ರಕ್ತ ಎಲ್ಲ ಸುರಿಸಿ ನಾವು ಒಂದು ಸಿನಿಮಾ ಮಾಡಿದ್ದೀವಿ. ಬಟ್ ಆ ಸಿನಿಮಾ ತುಂಬ ಚೆನ್ನಾಗಿದೆ ಅನ್ನೋ ರೀಸನ್ಗೇನೆ ಥಿಯೇಟರಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಎಲ್ಲರೂ ಬಂದ್ಬಿಟ್ಟು ಆ ರಕ್ತ ಬೆವರನ್ನ ಅಪ್ರಿಷಿಯೇಟ್ ಮಾಡಿದ್ರೆ ಸಾಕು.
ಓಕೆ. ಈ ಸಿನಿಮಾ ಚೂಸ್ ಮಾಡಿದ್ದು ಅಂದರೆ ಅದಕ್ಕೆ ಧೈರ್ಯ ಬೇಕು ಅಂತ ಅನ್ನಿಸ್ತು. ಆ ಟೀಮ್ ಅವರೆಲ್ಲ ಹೇಳಿದಾಗ, ಅಗ್ನಿ ಶ್ರೀಧರ್ ಸರ್ನು ಮಾತಾಡಿದ್ರಲ್ಲ, ಕೆಲವೊಬ್ರು ಹೀರೋಯಿನ್ಗಳು ಕತೆ ಕೇಳಿ ಮಾಡ್ತೀವಿ ಎಂದು ಆಮೇಲೆ ಬೇಡಪ್ಪ ಅಂತ ಹೋದರು, ವಾಪಸ್ ಹೋದರು.
ಹಾಂ,
ನಿಮ್ಮ ಧೈರ್ಯದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ, ಎಫರ್ಟ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಅಂಥದ್ದೇನಿದೆ ಸಿನಿಮಾದಲ್ಲಿ, ನಿಮ್ಮ ಕ್ಯಾರೆಕ್ಟರ್ ಏನಿದೆ ಅಂತ?
ನನ್ನ ಕ್ಯಾರೆಕ್ಟರ್ ಬಗ್ಗೆ ಆ್ಯಕ್ಚುಲಿ ನನಗೆ ಕ್ಲಿಯರಾಗಿ ಹೇಳಿದ್ದಾರೆ, ಜಾಸ್ತಿ ಹೇಳಂಗಿಲ್ಲ ಅಂತ. ಬಟ್ ಏನು ಹೇಳ್ಬಹುದು ಅಂದರೆ, I think first of all ಈ ಕ್ಯಾರೆಕ್ಟರ್ ಮಾಡೋಕ್ಕೆ ತುಂಬ ಡೆಡಿಕೇಶನ್ ಬೇಕು ಒಂದು ಆ್ಯಕ್ಟರಾಗಿ.
ಹ್ಞೂ
Comedy roles, like just rom com ಫಿಲಮಲ್ಲಿ student play ಮಾಡೋದು ಅಥವಾ ಫನ್ನಾಗಿ ಫನ್ ಲವ್ ಸ್ಟೋರಿ ಮಾಡೋದು, ಇದೆಲ್ಲ ಲೈಕ್ ಈಸಿ ಕಂಪ್ಯಾರಿಟಿವ್.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಟಿಂಗ್ ಮಾಡೋದು ಈಸಿ ಅಂತ ನಾನು ಹೇಳ್ತಾ ಇಲ್ಲ. ಆ ಥರ ಆ್ಯಕ್ಟಿಂಗ್ ಮಾಡೋದು, ಆ ಥರ ಸಿನಿಮಾ ಮಾಡೋದು ಮೆಂಟಲಿ is more peaceful.
ಹ್ಞೂ
ಈ ಥರ ಸಿನಿಮಾ ಮಾಡೋದಕ್ಕೆ ತುಂಬ ಶಕ್ತಿ ಇರಬೇಕು ಮೆಂಟಲಿ. ಯಾಕಂದರೆ ನೀವು ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದೀರಾ, ಆ ಕ್ಯಾರೆಕ್ಟರ್ ನೀವು ಲೈಫಲ್ಲಿ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ. ಸೊ ಆ ಕ್ಯಾರೆಕ್ಟರ್ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದೆ ಅಂತ ಇದ್ದರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಹೇಗೆ ಎಕ್ಸ್ಪೀರಿಯನ್ಸ್ ಮಾಡ್ತು ಇದು, ಏನು ಅನ್ಸಿರ್ಬೋದು ಇದಕ್ಕೆ, ಇವ್ರಿಗೇನು ಫೀಲಿಂಗ್ ಇತ್ತು.
ಹ್ಞೂ ಹ್ಞೂ
ಸೊ ಈ ಥರ ಎಷ್ಟೊಂದು ಪ್ರಶ್ನೆಗಳಿಗೆ ಉತ್ತರ ನೀವು ಆ್ಯಸ್ ಅನ್ ಆ್ಯಕ್ಟ್ರೆಸ್ ಹುಡುಕ್ಬೇಕು.
ಹ್ಞೂ
ಪ್ರೀತಿ ಆಯಿತು ಅನ್ನೋದಕ್ಕೆ ಪ್ರೀತಿ ಫೀಲಿಂಗ್ ಏನು ಅಂತ ಎಲ್ರಿಗೂ ಗೊತ್ತು. ಸೊ ಆ ಫೀಲಿಂಗ್ನ ತೋರಿಸೋದು ಈಸಿ.
ಹ್ಞೂ
ಯಾರನ್ನೋ ಸಾಯಿಸಿದ್ರು, ನಿಮ್ಮ ಫ್ಯಾಮಿಲಿದು ಮರ್ಡರ್ ಆಯಿತು, ಈ ಥರ ಏನಾದರೂ ನಾವು ಫೀಲ್ ಮಾಡಬೇಕು ಅಂದರೆ ಎಲ್ಲಿಂದ ಫೀಲ್ ಮಾಡೋಣ? So you have to think more deeply ಇದ್ರ ಬಗ್ಗೆ ಎಲ್ಲ. ಸೊ I think ಅದೇ ಧೈರ್ಯ ಅಂದರೆ ಪರ್ಸ್ನಲಿ ನೀವು ಒಂದು ಸ್ಪಂಜ್ ಆಗಬೇಕು.
ಹ್ಞೂ
ಸ್ಪಂಜ್ ಆಗೋದು ಎಲ್ಲರಿಗೂ ಇಷ್ಟ ಇರಲ್ಲ ಅಥವಾ ಎಲ್ಲರದು ಕಂಫರ್ಟ್ ಝೋನಲ್ಲಿರಲ್ಲ. ಆ್ಯಂಡ್ I think ಇದೆಲ್ಲ ಮ್ಯಾಚ್ ಆಗಿ ನಾನು ಫಿಟ್ ಆದೆ ಅನಿಸುತ್ತೆ ರೋಲಿಗೆ. ಫಿಟ್ನೆಸ್ ನಂದು, ನಾನು ಒಂದು ಚಿಕ್ಕ ಟೈನಿ ಪ್ಯಾಕೆಟ್, ದೊಡ್ಡ ಧಮಾಕ,
ಹ್ಞೂ ಹ್ಞೂ
ಕಾಂಟ್ರವರ್ಸಿಗೆ ಯಾವಾಗಲೂ ನಾನು ಫಸ್ಟ್ ಹೆಸರು ಅಂತ ಹೇಳ್ತಾ ಇದ್ದಾರೆ ಅವರು. So I think for all these reasons I think ನನ್ನ ಕಾಸ್ಟ್ ಮಾಡಿದ್ರು. That I always stand up for what is right.
ಹ್ಞೂ ಹ್ಞೂ ಹ್ಞೂ
And ನನಗಿಂತ ಬೆಟರ್ ಪ್ರೊಟ್ಯಾಗನಿಸ್ಟ್ ಯಾರು ಸಿಗ್ತಾರೆ ಅಂತ ನಮ್ಮ ಅಭಿಷೇಕ್ ಅವರು ಹೇಳ್ತಾ ಇದ್ದಾರೆ, ನಮ್ಮ ಡೈರೆಕ್ಟರ್ ಹೇಳ್ತಿರೋದು ಇದು.
ಓಕೆ.
ಇದನ್ನು ನಾನು ನಂಬ್ತೀನಿ ಇವಾಗ, ಯಾಕಂದರೆ 2 years ಆದಮೇಲೆ ನನ್ನ, I mean ಕಾಲು ಮುರ್ಕೊಂಡಾದ್ಮೇಲೆ ನಾನೇ ವಾಪಸ್ ಹೋಗಿ ಡೂಪ್ ಇಲ್ಲದೆ ನಾನೇ ಆ ಆ್ಯಕ್ಷನ್ ಸೀಕ್ವೆನ್ಸ್ನ ಫಿನಿಶ್ ಮಾಡಿ ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
So I don't think everybody will do that.
ಹೌದು. ನನಗೆ ಟ್ರೈಲರ್ ನೋಡಿದಾಗ, ಕೆಲವೊಂದು ಸೀನ್ ನೋಡಿದಾಗ ಮೇರಿ ಕೋಮ್ ಸಿನಿಮಾ ನೆನಪಾಯಿತು. ಅವರೆಷ್ಟು ಡೆಡಿಕೇಟಾಗಿ ಮಾಡಿದ್ರಲ್ಲ, ಅದು ಆ ಸಿನಿಮಾ ಎಲ್ಲ ತುಂಬ ಇಷ್ಟ, ಆ ಥರದ್ದು ನೆನಪಾಯಿತು ನನಗೆ. ಸೊ ಖುಷಿ ಆಯಿತು.
Thank you so much.
ಟ್ರೈಲರಲ್ಲಿ ನೋಡಿದಾಗಲೇ ನಮ್ಗೆ ಗೊತ್ತಾಗುತ್ತೆ, ಅಂದರೆ ವೇಶ್ಯೆಯರನ್ನು, ಬೀದಿ ವೇಶ್ಯೆಯರನ್ನು ನರಬಲಿ ಕೊಡೋದ್ರ ಬಗ್ಗೆ ಸಿನಿಮಾ ಇದೆ ಅಂತ. ನಿಮ್ಮ ರೋಲು?
ಸಿನಿಮಾ ನೋಡಬೇಕು ನೀವು, ನನ್ನ ರೋಲ್ ಏನು ಅಂತ ಗೊತ್ತಾಗಬೇಕು ಅಂದರೆ ನೀವು ಸಿನಿಮಾ ನೋಡಬೇಕು.
ಹಾಂ. ಹ್ಞೂ ಹ್ಞೂ
ಯಾಕಂದರೆ ನನ್ನ ರೋಲ್ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ನನ್ನ ರೋಲೇ ಸಿನಿಮಾ.
ಓಕೆ. ನೀವೊಂದು ಸಿನಿಮಾ ಮಾಡ್ತಾಯಿದ್ದೀರಾ ಅಂತ ಅಂದಾಗ ತುಂಬ ಕಮ್ಮಿ ಆಗಿದೆ ನೀವು ಚೂಸ್ ಮಾಡೋ ಸಿನಿಮಾಗಳು, ಮತ್ತು ಅವಕಾಶ ಬರೋದು ಕಮ್ಮಿ ಆಗಿದೆ ಅಂತ ನೀವು ಇಂಟರ್ವ್ಯೂದಲ್ಲಿ ಹೇಳ್ತಾ ಇದ್ರಿ. ಯಾಕೆ ಈಗ ಅದು ಕಾಲೇಜ್ ಕುಮಾರ ಟೈಮಲ್ಲಿ ಆ ಕಾಂಟ್ರವರ್ಸಿ ಆದಮೇಲೆ ಇದ್ದಕ್ಕಿದ್ದಂಗೆ ಸಿನಿಮಾ ಅವಕಾಶಗಳು ಕಮ್ಮಿ ಆಯಿತು, ಅದೇ ರೀಸನ್ನ ಏನು, ಹೆಂಗೆ ನೋಡ್ತೀರಾ ಅದನ್ನೆಲ್ಲ?
ಏನು ರೀಸನ್ನು ಅಂತ ಕೇಳಿದ್ರೆ, I think ನಾನು first of all multiple reasons ಇದೆ.
ಹ್ಞೂ ಹ್ಞೂ
ಒಂದು reason that the controversy that happen, ಎಷ್ಟೊಂದು ಜನಕ್ಕೆ ಅದ್ರ ಬಗ್ಗೆ ಸತ್ಯನೇ ಗೊತ್ತಿಲ್ಲ, ಪರವಾಗಿಲ್ಲ, ಅವ್ರಿಗೆ ಗೊತ್ತು.
ಹ್ಞೂ
ಸೊ I think ನನ್ನ ಕಾನ್ಷಿಯನ್ಸ್ ಕ್ಲಿಯರ್ ಆಗಿದೆ. ಕೆಲಸ ಕೊಡೋಕ್ಕೆ ಅಥವಾ ಕೆಲಸ ತಗೊಳ್ಳೋಕ್ಕೆ we are just part of this beautiful world. ನಮ್ಮನ್ನೆಲ್ಲ ನೋಡ್ಕೋತಾ ಇರೋದು ಅವನು, ಅವನೊಬ್ಬನೇ ಇರೋದು. He is the only person who can judge us. Opportunity ಸಿಗೋಕ್ಕೆ ಕಮ್ಮಿ ಏನಕ್ಕೆ ಆಗಿದೆ? ಸೆಕೆಂಡ್ ರೀಸನ್ ಏನು ಅಂದರೆ, ನಾನು ತುಂಬ ನಂಗೆ ಟ್ರಾವೆಲ್ ಹುಚ್ಚು ಸಿಕ್ಕಾಪಟ್ಟೆ, ಊರು ಸುತ್ತಬೇಕು ಅನ್ನೋ ಹುಚ್ಚು ಸಿಕ್ಕಾಪಟ್ಟೆ.
ಹ್ಞೂ
18 ವರ್ಷ ಮುಂಚೆ, 18 years, ನನಗೆ 18 ವರ್ಷ ಆಗೋಕ್ಕಿಂತ ಮುಂಚೆ ನಾನು ಎಲ್ಲೂ ಹೋಗಿಲ್ಲ ಬೆಂಗಳೂರು ಬಿಟ್ಟು. ಸೊ ನನಗೆ ಆ್ಯಕ್ಟ್ರೆಸ್ ಆದಮೇಲೆ ನಾನು ದುಡ್ಡು ನೋಡಿರೋದು ಅಂತ ಹೇಳ್ಬೋದು. ನನ್ನ ಫ್ಯಾಮಿಲಿಯಲ್ಲಿ touch wood I am well to do.
ಹ್ಞೂ
ನನ್ನ ಫ್ಯಾಮಿಲಿದು ಲೈಫ್ ಸ್ಟೈಲ್ನ ತುಂಬ ಚೇಂಜ್ ಮಾಡೋಕ್ಕಾಗಿದೆ ನನ್ನ ಆದಾಯದಿಂದ.
ಹ್ಞೂ
ನನ್ನ ಫ್ಯಾಮಿಲಿದು ಲೈಫ್ ಚೇಂಜ್ ಮಾಡೋದ್ರಿಂದ ನನಗೆ ನನ್ನ ಲೈಫ್ನಲ್ಲೂ ಒಂದು ಸ್ವಲ್ಪ ಆಸೆಗಳಿರುತ್ತಲ್ಲ, ಆ ಆಸೆಗಳನ್ನ ಪೂರೈಸೋದಕ್ಕೆ I think ನಾನು ಎಷ್ಟೊಂದು ಫಿಲಮಿಗೆ ನಾನೇ ಇಲ್ಲ ಅಂತ ಹೇಳಿದ್ದೀನಿ.
ಹ್ಞೂ
ನನ್ನ ಚೈಲ್ಡಿಶ್ನೆಸ್ ಅಂತ ಹೇಳ್ಬೋದು ಅವಾಗ. ಯಾಕಂದರೆ ನನ್ನ ಸಿನಿಮಾ ಇಂಡಸ್ಟ್ರಿ ಎಂಟರ್ ಆದಾಗ 18 ವರ್ಷ ನನಗೆ.
ಹ್ಞೂ ಹ್ಞೂ
ತುಂಬ ತುಂಬ ಅಂದರೆ ತುಂಬ ತುಂಟತನ. ಸೊ ಆ ತುಂಟತನನೆಲ್ಲ ಎತ್ಕೊಂಡು ಹೋಗಿ ಏನಾದರೂ ಮಾಡಬೇಕಲ್ಲ.
ಹ್ಞೂ
So I think that's why. ಬೇರೆ ರೀಸನ್ಗೆ I don't think anybody can point a finger at me and say that I am not talented. ಯಾರೂ ಹೇಳೋಕ್ಕಾಗಲ್ಲ.
ಹೌದು.
ಸೊ ಏನಕ್ಕೆ ಆಪರ್ಚುನಿಟೀಸ್ ಬರ್ತಾ ಇಲ್ಲ ಅಂತ ನೀವು ಡಿರೆಕ್ಟರ್ಸ್ನ ಕೇಳಬೇಕು. ನೆಕ್ಸ್ಟು ಯಾಕೆ samyuktha hegde ಅವ್ರನ್ನ ನೀವು ಕಾಸ್ಟ್ ಮಾಡ್ತಾ ಇಲ್ಲ ಅಂತ ನೀವು ಕೇಳಬೇಕು.
ಯಾವತ್ತಾದರೂ ನಿಮ್ಗೆ ಅನಿಸಿದೆಯಾ ಮೇಡಮ್, ಅಂದರೆ ಈ ಕಾಂಟ್ರವರ್ಸಿಯಿಂದಾನೇ ನನಗೆ ಸಿನಿಮಾ ಅವಕಾಶ ಸಿಗ್ತಾ ಇಲ್ಲ, ಅದೆಲ್ಲ ಇಲ್ಲಾದರೆ ನಾನು ಇನ್ನೊಂದು ಸ್ಟೆಪ್ ಮೇಲೆ ಇರ್ಬೋದಾಗಿತ್ತು, ಆ ಥರದ್ದು ಅನಿಸ್ತಿದೆಯಾ ನಿಮ್ಗೆ?
ಇಲ್ಲ ಇಲ್ಲ, ಯಾಕಂದರೆ ನನ್ನ ಲೈಫಲ್ಲಿ ತಗೊಳ್ಳೋ ಡಿಸಿಷನ್ಸ್ ನನಗೆ ಖುಷಿ ಕೊಡಬೇಕು, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು, ನನಗೆ ನೆಮ್ಮದಿ ಕೊಡಬೇಕು.
ಹ್ಞೂ
ನಿಮಗೆ ನೆಮ್ಮದಿ ಕೊಡುತ್ತೋ ಇಲ್ವೋ ಡಸಂಟ್ ಮ್ಯಾಟರ್. ಅಂದರೆ ನಾನು ಇದಕ್ಕಿಂತ ಚೆನ್ನಾಗಿ ಇಂಪ್ರೂವ್ ಆಗಿ ಬೆಳೆದಿದ್ರೆ, ಬಟ್ ನಾನು ಉಲ್ಟಾ ಮಾತಾಡಬಾರ್ದು, ನಾನು ನ್ಯಾಯವಾಗಿ ಮಾತಾಡಬಾರ್ದು, ನಾನು ನ್ಯಾಯಕ್ಕೆ ನಿಂತ್ಕೋಬಾರ್ದು, ಇದನ್ನೆಲ್ಲ ನಾನು ತಲೆಯಲ್ಲಿ ಇಟ್ಕೊಂಡು ಬದುಕಬೇಕಲ್ಲ ಅದಾದಮೇಲೆ.
ಹ್ಞೂ ಹ್ಞೂ ಹೌದು.
ಇವಾಗ ನನ್ನ ತಲೆಯಲ್ಲಿ ಏನೂ ಇಲ್ಲ. ನಾನು ರಾತ್ರಿ ಮಲ್ಕೊಂಡಾಗ ಖುಷಿಯಾಗಿ ಮಲ್ಕೋತೀನಿ, ಏನೂ ಇಲ್ಲ ನನ್ನ ತಲೆಯಲ್ಲಿ. So I think that's very important. ನನ್ಗೆ ತುಂಬ ಕ್ಲಾರಿಟಿ ಇದೆ ನನಗೆ, ನನ್ನ ಲೈಫಲ್ಲಿ ನನಗೇನು ಬೇಕು ಅನ್ನೋ ಕ್ಲಾರಿಟಿ ನನಗಿದೆ. ಬೇರೆಯವ್ರು ಏನಕ್ಕೆ ಆಪರ್ಚುನಿಟೀಸ್ ಕೊಡ್ತಾ ಇಲ್ಲ ಅಂತ ನೀವು ಅವ್ರನ್ನ ಹೋಗಿ ಕೇಳಬೇಕು. ಬಟ್ I think ನಮ್ಮ ಇಂಡಸ್ಟ್ರಿಯಲ್ಲೂ ಹೆಣ್ಮಕ್ಳನ್ನ ಇನ್ನೂ ಬೆಳೆಸಬೇಕು. ಯಾಕಂದರೆ ಆಪರ್ಚುನಿಟೀಸ್ ಹುಡುಗಿಯರಿಗೆ ಬರುತ್ತೆ, ಅದಾದಮೇಲೆ ಪಾಪ ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗಿ ಅವ್ರಿಗೆ ಬೇರೆ ಇಂಡಸ್ಟ್ರಿಯಲ್ಲಿ ಆಪರ್ಚುನಿಟಿ ಸಿಗುತ್ತೆ, ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ತಾರೆ.
ಹ್ಞೂ
ಯಾಕೆ ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಎಲ್ಲರೂ ಬೈತಾರೆ ಯಾಕೆ ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ತಾ ಇದ್ದಾರೆ.
ಹ್ಞೂ
ಇಲ್ಲಿ ಫಸ್ಟ್ ಫಿಲಮ್ಗೆ ಎಷ್ಟು ಪೇ ಮಾಡ್ತಾರೋ ಸೆಕೆಂಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಥರ್ಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಫೋರ್ತ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಫಿಫ್ತ್ ಫಿಲಮ್ ಸಿನಿಮಾ ಹಿಟ್ಟಾದ್ರೂ ಎಷ್ಟೊಂದು ಹೀರೋಯಿನ್ಸ್ ಇದ್ದಾರೆ, ಎಷ್ಟೊಂದು ಹಿಟ್ ಹೀರೋಯಿನ್ಸು ಇದ್ದಾರೆ, ಹಿಟ್ಟಾದ್ಮೇಲೂ ಅವ್ರಿಗೆ ಅಷ್ಟೇ ದುಡ್ಡು ಆಫರ್ ಮಾಡಿದ್ದಾರೆ.
ಸಿನಿಮಾ ಹಿಟ್ಟಾದ್ರೂ. ಓಕೆ. ಹ್ಞೂ ಹ್ಞೂ ಹ್ಞೂ.